ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಹುಬ್ಬಳ್ಳಿ ಅಂತ. ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘದ ಕರ್ನಾಟಕ ರಾಜ್ಯಾಧ್ಯಕ್ಷ. ಭೀಮಾ ತೀರದ ಈ ಚಳುವಳಿಯನ್ನು ಕರ್ನಾಟಕ ರಾಜ್ಯಾದ್ಯಂತ ಪ್ರಚಾರ ಮತ್ತು ಪ್ರಸಾರ ಮಾಡುವಂಥ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಿತ್ರರು ಸೇರಿ ಮಾಡೋದ್ರ ಮುಖಾಂತರ, ಈಗ ಹೆಂಗೆ ರಾಜ್ಯಾದ್ಯಂತ ಕಾರ ಕಾವೇರಿ ಚಳುವಳಿ ಮಾಡ್ತಾರಲ್ಲ, ಕಾವೇರಿ ಚಳುವಳಿ ಅಂದರೆ ಇಡೀ ರಾಜ್ಯದ ಚಳುವಳಿ ಅಂತಾರೆ. ಅದೇ ಭೀಮಾ ನದಿಯ ಚಳುವಳಿ ನೀರಿಗಾಗಿ ಹೋರಾಟ. ಯಾಕಂದರೆ ಭೀಮಾ ತೀರದಂತ ದಲ್ಲಿರುವಂಥ ಹೈದರಾಬಾದ್ ಕರ್ನಾಟಕ ಈಗಿನ ಕಲ್ಯಾಣ ಕರ್ನಾಟಕದ ಜನತೆಯ ಜೀವನದಿ ಅದು. ಪ್ರತಿಯೊಬ್ಬ ಪ್ರತಿಯೊಬ್ಬ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಮತ್ತು ರೈತ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಕುಡಿಯಲು ನೀರು, ಪ್ರತಿಯೊಂದು ಹಂತದಲ್ಲಿ ನೀರಿನ ಅವಶ್ಯಕತೆ ಇರುವುದರಿಂದ ದಯವಿಟ್ಟು ರಾಜ್ಯದ ಎಲ್ಲ ಸಚಿವರು, ಎಲ್ಲ ಶಾಸಕರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಕೂಡಲೇ ಗಮನ ಹರಿಸಿ ಉಜ್ಜಯಿನಿ ಜಲಾಶಯದಿಂದ ನೀರು ಹರಿವನ್ನು ಬಿಡೋದ್ರ ಮುಖಾಂತರ ಹೈದರಾಬಾದ್ ಕರ್ನಾಟಕದಲ್ಲಿರುವ ಎಲ್ಲ ಸಮಸ್ತ ರೈತ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಭೀಮಾ ತೀರದ ದಂಡಿಯಲ್ಲಿರುವಂಥ ಸಮಸ್ತ ನಾಗರಿಕೆ ನಾಗರಿಕರಿಗೆ ನೀರಿನ ವ್ಯವಸ್ಥೆ ಮಾಡೋದ್ರ ಮುಖಾಂತರ ತಾವು ಏನಪ್ಪ ಅಂದ್ರೆ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಮತ್ತು ಇಲ್ಲಿ ಜನತೆಗೆ ತಾವು ಸಹಾಯ ಸಹಕಾರ ಮಾಡಬೇಕಂತ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಸರ್ಕಾರಕ್ಕೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡ್ತೀನಿ. ಇದು ಎಲ್ಲರೂ ಏನಪ್ಪ ಅಂದ್ರೆ ಮನಸಾಪೂರ್ವಕ ಏನಪ್ಪ ಅಂದ್ರೆ ಬೆಂಬಲ ಮಾಡೋದ್ರ ಮುಖಾಂತರ ಸಾಕ್ಷಿಯಾಗಬೇಕು ಮತ್ತು ಈ ಜನರಿಗೆ ಸಿಗುವಂಥ ನೀರಿನ ಸೌಲಭ್ಯವನ್ನು ದೊರಕಿಸ್ಕೊಡ್ಬೇಕು. ದಯವಿಟ್ಟು ನಾನು ಇದೇ ಮನವಿ ಮಾಡ್ತೀನಿ ರೀ. ಸಾರ್ವಜನಿಕರು ಪ್ರತಿಯೊಬ್ಬರು ಈ ಹೋರಾಟಕ್ಕೆ, ಈ ಚಳವಳಿಗೆ ತಾವು ಬೆಂಬಲ ವ್ಯಕ್ತಪಡಿಸಬೇಕು. ಹೀಗಾಗಿ ನಮ್ಮ ಸಂಘಟನೆಯನ್ನು ಕೂಡ ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲ ನೀಡ್ತದ. ಈ ಭೀಮಾ ನದಿಯ ನೀರು ಹರಿಯನ್ನು ಈ ಕೂಡಲೇ ಏನಪ್ಪ ಅಂದ್ರೆ ಬಿಡುಗಡೆ ಮಾಡಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಭೀಮ್.